Yoga, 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 yoga.
ಬಾಲಾಸನ ಮಾಡುವ ವಿಧಾನ. ಬಾಲಾಸನ ಮಾಡುವಾಗ ಏಕಾಗ್ರತೆ ನಿಮ್ಮ ಆಸನದ ಕಡೆಗೆ ಇರಲಿ, ಹಾಗೆ ಉಸಿರಾಟ ಕೂಡ ಸಹಜವಾಗಿರಲಿ. ನಿಮ್ಮ ಮಂಡಿಯ ಮೇಲೆ ನಿಂತು ನಿಮ್ಮ ಭುಜಗಳು ಮತ್ತು ಬೆನ್ನು ನೇರವಾಗಿರುವಂತೆ ನಿಮ್ಮ ಕೈಗಳನ್ನು ಮುಂದಕ್ಕೆ ಇಡಿ. ಸ್ವಲ್ಪವೇ ನಿಮ್ಮ ಮಂಡಿಯನ್ನು ಅಗಲಿಸಿ ಇಟ್ಕೊಳ್ಳಿ. ಪಾದದ ಬೆರಳು ನೆಲದ ಮೇಲೆ ಹಾಗೇ ಇರಲಿ. ಇದು ಟೇಬಲ್ ಟಾಪ್ ಪೊಸಿಷನ್ನ ಹಾಗೆ ಇರುತ್ತದೆ. ಉಸಿರನ್ನು ಹೊರಗೆ ಹಾಕ್ತಾ ನಿಮ್ಮ ತೊಡೆಗಳ ಮಧ್ಯೆ ನಿಮ್ಮ ಹೊಟ್ಟೆಯ ಭಾಗ ಬರುವ ಹಾಗೆ ದೇಹವನ್ನು ಹಿಂದಕ್ಕೆ ತಗೊಂಡು ಹೋಗಿ. ನಿಧಾನವಾಗಿ ನಿಮ್ಮ ಹಣೆಯ ಭಾಗ ಕೂಡ ನೆಲಕ್ಕೆ ತಾಗುವ ಹಾಗೆ ದೇಹ ಮುಂದಕ್ಕೆ ಚಾಚಿ. ಹಾಗೆ ನಿಮ್ಮ ಕೈಗಳನ್ನು ಪಾದದ ಬಳಿಗೆ ನಿಧಾನವಾಗಿ ತಗೊಂಡು ಹೋಗಿ. ಎಡಗೈ ಎಡಪಾದವನ್ನು ತಾಕುವ ಹಾಗೆ ಅದರ ಪಕ್ಕನೇ ಇರಲಿ. ಹಾಗೆ ಬಲಗೈ ಬಲಪಾದದ ಹತ್ತಿರನೇ ಇರಲಿ. ಇದೇ ಸ್ಥಿತಿಯಲ್ಲಿ 4ರಿಂದ 5 ಉಸಿರಾಟವನ್ನು ಮಾಡಿ, ಅಥವಾ 1 ನಿಮಿಷಗಳ ಕಾಲ ಕನಿಷ್ಠ ಈ ಆಸನವನ್ನು ಮಾಡಿ.
Yoga, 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 yoga.